ನಾನು ಒಂದು 3 ಕೆರೆಗಳದ್ದು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿದ್ದೀನಿ, ಕೇಳ್ಕೊಂಡಿದ್ದೀನಿ.
ಹ್ಮ್. ಹ್ಮ್.
ಮಂತ್ರಿಗಳ ಹತ್ರನೂ ಹೋಗಿದ್ದೆ ನಾನು, ಕೇಳ್ಕೊಂಡಿದ್ದೀನಿ, ಪ್ರಯತ್ನ ಪಡ್ತಾ ಇದ್ದೀನಿ. ಒಬ್ರನ್ನ ಹೋಗಿ ಕೇಳ್ಕೊಂಡೆ ನಾನು, ಸರ್ ಕೈ ಜೋಡಿಸಿ ಇದಕ್ಕೆ ಅಂತ. ಲೇಕ್ ಮ್ಯಾನ್ ಆಫ್ ಇಂಡಿಯಾ ಅವರನ್ನು ಕೇಳಿದೆ ನಾನು. ಅವ್ರು ಹೇಳಿದ್ರು 10 ಕೆರೆಗಳದ್ದು ನಾವು ಕಗ್ಲಿಪುರದ್ದು 10 ಕೆರೆಗಳದ್ದು ಪೂರ್ತಿ ನಾವು ರೆಡಿ ಮಾಡಿಕೊಂಡು ಕೇಳಿದ್ದೀವಿ, ಸರ್ಕಾರಕ್ಕೆ ಕೇಳಿದ್ದೀವಿ, ಫಂಡಿಂಗ್ ಕೂಡ ನಾವೇ ಅರೇಂಜ್ ಮಾಡ್ತೀವಿ, ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದಾರೆ ಅವರು.
ಹ್ಮ್. ಹ್ಮ್.
ಅವ್ರಿಗೆ ಅನುಮತಿ ಸಿಕ್ಕಿಲ್ಲ ಇನ್ನು.
ಹ್ಮ್.
ಆದರೆ ಆ ಒಂದು ಟೈಮ್ ಫ್ರೇಮಲ್ಲಿ ಅದು ಆಗದೇ ಇದ್ದಿದ್ರಿಂದ ಅವರು ಹೈದರಾಬಾದಿಗೆ ಹೊರಟು ಹೋಗಿದ್ದಾರೆ. ಅಲ್ಲಿ ಕೆರೆಗಳನ್ನು ಜೀರ್ಣೋದ್ಧಾರಗೊಳಿಸ್ತಾ ಇದ್ದಾರೆ. ಇದು ದುರಂತ.
ಹ್ಮ್.
ಅವರೇ ಮಾಡ್ತೀನಿ, ನಾವೇ ಜೀರ್ಣೋದ್ಧಾರಗೊಳಿಸ್ತೀವಿ ಅಂತ ಅವರೇ ಬಂದು ಅವರೇ ಮಾಡ್ತಿರ್ಬೇಕಾದ್ರೆ ನಮ್ಮಲ್ಲಿ ಇದು ಅನುಮತಿನೇ ಇನ್ನೂ ಸಿಕ್ಕಿಲ್ಲ ಅವ್ರಿಗೆ, ಮಾಡಿ ನೀವು ಅಂತ. ಇದು ದುರಂತ.
ನಮ್ಮ ರಾಜಕಾರಣಿಗಳಿಗೆ ಇಚ್ಛಾಶಕ್ತಿ ಕೊರತೆ ಸರ್.
ಗೊತ್ತಿಲ್ಲ ನನಗೆ. ನಾನು ಆಗಲೇ ಹೇಳಿದ್ನಲ್ಲ, ನಾನು ಯಾರನ್ನು ದೂಷಿಸಲ್ಲ, ದೂಷಿಸ್ಲೂಬಾರ್ದು ನಾವು. ಅವ್ರವ್ರ ಕೆಲಸಗಳು ತುಂಬ ಇರ್ತವೆ. ನಾವು ನಮ್ಮ ಆದ್ಯತೆನ ನಾವು ಮುಂದೆ ಇಡಬೇಕು, ನಮಗಿದು ಬೇಕು ಅಂತ.
ಹ್ಮ್.
ಆದರೆ ಕೇವಲ ನಾನು ಒಬ್ಬನೇ ತೋರಿಸಿದ್ರೆ ಪ್ರಯೋಜನ ಇಲ್ಲ. ಇದು ಒಂದು ಕೆರೆ ಆಗಬೇಕು ಅಂತ ನಾನು ಒಬ್ಬನೇ ಹೋಗಿ ಕೇಳಿದ್ರೆ ಏನು ಉಪಯೋಗ? ನನ್ನ ಜೊತೆ ಎಲ್ಲರೂ ಬರಬೇಕು.
Yes.
ನಾನು ನನ್ನಿಂದ ಆಗಲ್ಲ, ನಮ್ಮಿಂದ ಆಗತ್ತೆ. ತುಂಗಾ ನದಿ, ತುಂಗಾ ನದಿ ಎಂಥ ದೊಡ್ಡ ನದಿ ಅದು, ವಿಶಾಲವಾದ ನದಿ. ಅದು ಜೀರ್ಣೋದ್ಧಾರ ಆಗಬೇಕು ಅಂತಂದ್ರೆ ಅದಕ್ಕೆ ಸಾವಿರಾರು ಕೋಟಿಗಳು ಬೇಕು ಅದಕ್ಕೆ. ಇದು ಒಬ್ಬರಿಂದ ಅಸಾಧ್ಯ, ಒಂದು ಸರ್ಕಾರದಿಂದನೂ ಅಸಾಧ್ಯ.